ಕೋಟಿಗೊಬ್ಬ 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 ಈ ಜಿಂದಗಿ ಈ ಜಿಂದಗಿ
ಕೋಟಿಗೆ ಬಾ, ಕೋಟಿಗೆ ಬಾ, ಗೆಲ್ಲೋಣ.
ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸ್ಸಟ್ಟು ಇಲ್ಲ ತಂದು
ಬಾಯಿಗೆ ಮುತ್ತನಿಟ್ಟು ನೀರಿಯಲ್ಲಿ ಎಣ್ಣೆಗಿಟ್ಟು ಇಲ್ಲ ತಂದು ಬೇಗ.
ಅವಳ ಹುಡುಗಿ ನನ್ನನ್ನು ಹುಡುಗಿ.
ಸಾಮ್ರಾಜ್ಯ ಇದೊಂದು ವಿಷ ತುಂಬಿದ ಸಾಮ್ರಾಜ್ಯ. ಈ ಸರ್ಪದ ಸಾಮ್ರಾಜ್ಯಕ್ಕೆ ಈ ನರನಾಗ ನರನಾಗನ ಸಾಮ್ರಾಟ. ಈ ಸಾಮ್ರಾಟನನ್ನು ಮುಟ್ಟುವ ಬಂಟ ಇನ್ನು ಹುಟ್ಟಿಲ್ಲ ಈ ಸೃಷ್ಟಿಯಲ್ಲಿ, ಮುಂದೆ ಹುಟ್ಟಾಗಲೂ ಇಲ್ಲ. ಬಟ್ ಒಂದು ವೇಳೆ ನನ್ನ ದೃಷ್ಟಿ ತಪ್ಪಿ ಹುಟ್ಟಿದ್ದೆ ಆದರೆ ಅವರ ಘಟ ಉರುಳಿಸಿ ಹರಿಶ್ಚಂದ್ರ ಘಾಟಿನಲ್ಲಿ ಸುಟ್ಟು ಅವರ ಭಸ್ಮವನ್ನು ನನ್ನ ಹಣೆಗೆ ಧರಿಸಿಕೊಳ್ಳುವುದೇ ನನ್ನ ಹುಟ್ಟು ಗುಣದ ಗುಟ್ಟು.
ನೀ ಯಾರು, ನೀ ಯಾರು, ನೀ ಯಾರು? ನಾ ಯಾರು, ನಾ ಯಾರು, ನಾ ಯಾರು? ನೀ ಯಾರು, ನೀ ಯಾರು, ನೀ ಯಾರು? ನಾ ಯಾರು, ನಾ ಯಾರು, ನಾ ಯಾರು? ನೀ ಯಾರು? ನಾ ಯಾರು?
ನರನಾಗ, ನಿನ್ನ ನಗುವಿನ ಆರ್ಭಟ ನೋಡಿದರೆ ಇಂದು ಏನೋ ಮೂರು ಆದ ಕಾರಣ ಇರಲೇಬೇಕು.
ಕಾರಣ? ಕಾರಣವಿಲ್ಲದೆ ನಗಲಾರ ಈ ನರನಾಗ. ಕಾರಣವಿದೆ ವಿಷಕಂಠ, ಬಲವಾದ ಕಾರಣವಿದೆ.
ನರನಾಗ, ಅದೇನಂತ ಹೇಳಿದರೆ ನಾನು ಕೂಡ ಅದನ್ನು ಕೇಳಿ ಸಂತೋಷ ಪಡಬಲ್ಲೆ.
ಹೇಳುತ್ತೇನೆ ವಿಷಕಂಠ, ಹೇಳುತ್ತೇನೆ. ಆದರೆ ಸಮಯ ಸಂದರ್ಭವನ್ನು ನೋಡಿಕೊಂಡು ಎಲ್ಲವನ್ನು ತಿಳಿಸಿ ಹೇಳುತ್ತೇನೆ. ಆ ಸಂತೋಷದ ಸಂಗತಿಗೆ ನಗುವಿನ ನಿಸರ್ಗವನ್ನೇ ನಿರ್ಮಿಸೋಣ.
ನರನಾಗ, ನಿನ್ನ ಸಮ್ಮತಿಯಂತೆ ಆಗಲಿ. ಆ ಸಂತೋಷದ ಸುದಿನ ಆದಷ್ಟು ಬೇಗ ಧಾವಿಸಿ ಬರಲೆಂದು ಎನ್ನ ಮನಸ್ಸಿನಲ್ಲಿ ಆಶಿಸೋಣ.
ಹಾ, ಇರಲಿ ವಿಷಕಂಠ, ಒಟ್ಟಿಗೆ ಸೇರಿ ಇಬ್ಬರು ಕುಡಿ ಒಂದು ಕಪ್ ಚಹಾ ಕುಡಿಯೋಣ.
ಹಾ, ಆಗಲಿ ನರನಾಗ.
ತಲಾಟಿ, ಲೈ ತಲಾಟಿ.
ಶುರು ಆತ್ ನೋಡಪ್ಪ ಈ ಮಗನ್ ಗಲಾಟಿ. ಹೇಳ್ರಿ ದನ್ಯಾರ.
ಹಾ, ಇವತ್ತು ಏಕೋ ತುಂಬಾ ತಲೆ ನೋಯ್ತಾ ಇದೆ, 2 ಕಪ್ ಚಾ ಮಾಡಿಕೊಂಡು ಬಾ.
ಆಯ್ತ್ರಿ ದನ್ಯಾರ. ಹಾ ದನ್ಯಾರ, ಚಾಕೇನ್ ಕಾಫಿ ಪುಡಿ ಹಾಕ್ಲೇನ್ರಿ, ಟೀ ಪುಡಿ ಹಾಕ್ಲೆ?
ಲೇ ತಲೆ ಹರಟೆ, ಖಾರದ ಪುಡಿ ಹಾಕೊಂಡು ಬಾ.
ಆಯ್ತ್ರಿ ದನ್ಯಾರ.
ಹಾ, ಹೋಗಲಿ ಬಿಡು ನರನಾಗ, ಅಷ್ಟೇಕೆ ಕೋಪಿಸಿಕೊಳ್ಳುತ್ತಿರುವೆ?
ತಗೊಳ್ಳಿ ದನಿ ಸ್ಪೆಷಲ್ ಚಾ.
ಲೇ ಏನಿದು?
ದನ್ಯಾರ, ನೀವ ಹೇರಲ್ರಿ ಚಾದೊಳಗೆ ಖಾರ ಪುಡಿ ಹಾಕಿದ್ರೆ ಸ್ಪೆಷಲ್ ಆಕತ್ತಂತೇಳಿ, ಅದಕ್ಕೆ ಹಾಕೊಂಬ.
ಲೇ ತಲೆ ಹರಟೆ,
ಚಾದಲ್ಲಿ ಖಾರ ಪುಡಿ ಹಾಕಿರಂತ ಸ್ಪೆಷಲ್ ಆಕತ್ತಂತ ನೀವ ಹೇಳಿರಲ್ರಿ ಧನ್ಯಾರ, ಅದಕ್ಕೆ ಹಾಕೊಂಬನ್ರಿಪ್ಪ.
ಲೇ ತಲಾಟಿ, ನಿಮ್ಮ ದನಿ ಒಂದು ತೊಟ್ಟು ವಿಷ ಹಾಕಿಕೊಂಡು ಬಾ ಅಂದರೆ ಹಾಕಿಕೊಂಡು ಕೊಡುತ್ತೀಯಾ?
ನೋಡ್ರಿ ಅಪ್ಪ ಧನ್ಯಾರ, ನಮ್ ಸಾವ್ಕಾರ ಮಾತಂದ್ರ ದೇವ್ರ ಕೊಟ್ಟ ವಚನ ಇದ್ದಂಗ. ಅವ್ರು ಹಾಕಿದ ಗೆರೆ ಒಟ್ಟ ಆಟ ದಾಟಂಗಿಲ್ಲ, ದಾಟೋದು ಇಲ್ಲ.
ಲೇ ಮುಚ್ಚು ಬಾಯ್ನ. ಏಯ್, ನನ್ನ ಬಾಯಕ್ಕೆ ಮುಚ್ಚಿರುವ?
ನೀವ ಮುಚ್ಚಂದ್ರಲ್ರಿ ಅಪ್ಪ ಧನ್ಯಾರ,
ಲೇ ತಲೆ ಹರಟೆ, ಹೆಚ್ಚಿಗೆ ಮಾತನಾಡಿದ್ರೆ ತಲೆ ಬುರುಡೆ ಹುಚ್ಚುವೆ.
ತಪ್ಪಾತ್ರಿ ಅಪ್ಪ ಧನ್ಯಾರ.
ನಿಡೋಣಿ ಹುಡುಗ, ನಿಡೋಣಿ ಉಡಾಳ್ ಹುಡುಗ ಅವರು ಕರಿ.
ಅಣ್ಣ, ನಾನು ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡು ಬರ್ತೀನಿ.
ಹಾ, ಯಾಕಮ್ಮ ತಂಗಿ?
ನಾಳೆ ನನ್ನ ಗೆಳತಿ ಮದುವೆ ಇದೆ, ಸ್ವಲ್ಪ ವಿಶ್ ಮಾಡಿ ಬರ್ತೀನಿ ಅಣ್ಣ ಹೋಗಿ.
ಹಾಗಾದರೆ ಹೊರಗಡೆ ನನ್ನ ಕಾರಿದೆ, ಅದನ್ನು ತೆಗೆದುಕೊಂಡು ಹೋಗು.
ಬೇಡಣ್ಣ, ನಂದೇ ಕಾರಿದೆಯಲ್ಲ, ಅದರಲ್ಲೇ ಹೋಗ್ತೀನಿ.
ಸರಿ ಆಯ್ತು.
ಓಹೋ, ಏನಿವಳ ರೂಪ, ಹೆಸರಿಗೆ ತಕ್ಕ ರೂಪ.
ರೂಪ, ಈತ ನನ್ನ ಗೆಳೆಯ ವಿಷಕಂಠ ಅಂತ.
I am Roopa ಅಂತ.
ನಾನು ವಿಷಕಂಠ ಅಂತ.
ಅಣ್ಣ, ನನಗೆ ಲೇಟ್ ಆಗುತ್ತೆ, ನಾನು ಬರಲಾ?
ಹಾ ಸರಿ ಅಮ್ಮ, ಹುಷಾರಾಗಿ ಹೋಗಿ ಬಾ.
ಅಣ್ಣ, ನೀನ್ಯಾಕಣ್ಣ ಭಯ ಪಡ್ತೀಯ? ನಾನ್ಯಾರು? ಸುತ್ತ ಹತ್ತೊಳ್ಳೆಯ ಘಟ ಸರ್ಪನ ತಂಗಿ ಅಂದಮೇಲೆ ನನ್ನನ್ನು ಮುಟ್ಟುವ ಧೈರ್ಯ ಯಾರಿಗಿದೆ ಈ ಊರಲ್ಲಿ?
ಹೆಣ್ಣಲ್ರಿ ಇವಳು, ಹೆಣ್ಣಿನ ರೂಪದಲ್ಲಿರೋ ಹುಲಿ ಹುಲಿ ಇವಳು.
ನೋಡು ರೂಪ, ಭಯವಲ್ಲಮ್ಮ, ಇದು ಭಯವಲ್ಲ, ನಿನ್ನ ಮೇಲಿರುವ ಅತಿಯಾದ ಪ್ರೀತಿ.
ಸರಿ ಅಣ್ಣ, ನಾನಿನ್ನು ಬರ್ತೀನಿ, ಲೇಟ್ ಆಗುತ್ತೆ.
ಹಾ ಸರಿ, ಹೋಗಿ ಬರಮ್ಮ.
ನರನಾಗ, ಹುಲಿಗೆ ತಕ್ಕ ಹುಲಿ ನಿನ್ನ ತಂಗಿ ರೂಪ.
ವಿಷಕಂಠ, ಏನು ವಿಚಾರಿಸುತ್ತಾ ನಿಂತಿರುವೆ?
ಏನೂ ಇಲ್ಲ ನರನಾಗ, ನನಗೊಂದು ಸ್ವಲ್ಪ ಕೆಲಸವಿದೆ, ನಾನಿನ್ನು ಹೋಗಿ ಬರುತ್ತೇನೆ.
ಹೋಗುವಂತೆ ನಿಲ್ಲು ವಿಷಕಂಠ, ನಿನಗಾಗಿ ಒಂದು ಪಾರ್ಟಿ ಅರೇಂಜ್ ಮಾಡಿದ್ದೇನೆ. ತಲಾಟಿ, ಡ್ರಿಂಕ್ಸ್ ಹಾಕಿ ಆ ಡ್ಯಾನ್ಸನ್ ಕರೆದುಕೊಂಡು ಬಾ.
ಆಯ್ತ್ರಿ ದನ್ಯಾರ.